ನಮಸ್ಕಾರ, ಅಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಶಿಲ್ಪಾ ಹೊಸ್ಮನಿ. ದೇಶದ ರಕ್ಷಣೆ ಮಾಡುವ ಯೋಧರಿಗೆ ರಕ್ಷಣೆ ಇಲ್ವಾ? ಎಲ್ಲಿ ಹೋಗುತ್ತಿದೆ ರಕ್ಷಣಾ ಬಜೆಟ್? ಸಿದ್ಧಾರ್ಥ್ ಯಾದವ್ ಈ ಹೆಸರು ಇಷ್ಟು ಬೇಗ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅವನ ವಯಸ್ಸು ಕೇವಲ 28 ವರ್ಷ, ಆದರೆ ಅವನ ಕನಸುಗಳು ಸಾವಿರಾರು. ಮನೆಯವರು ಹೆಮ್ಮೆ ಪಡುವ ಪುತ್ರ, ದೇಶವನ್ನ ಪ್ರೀತಿಸಿದ ಯೋಧ. ಇತ್ತೀಚೆಗೆ ನಿಶ್ಚಿತಾರ್ಥ ಮಾಡಿಕೊಂಡು ನವೆಂಬರ್ನಲ್ಲಿ ಮದುವೆಗೆ ಸಿದ್ಧತೆ ಮಾಡಿಕೊಂಡಿದ್ದನು. ಆದರೆ ಒಂದು ಯುದ್ಧ ವಿಮಾನದಲ್ಲಿನ ತಾಂತ್ರಿಕ ದೋಷ ಆತನ ಇಡೀ ಜೀವನದ ಹಾರಾಟವನ್ನು ನಿಲ್ಲಿಸಿತು. ಹಾಗಿದ್ರೆ ಏನಿದು ದುರಂತ? ಯಾರು ಈ ಸಿದ್ಧಾರ್ಥ್ ಯಾದವ್? ಈ ದುರಂತ ನಡೆಯಲು ಕಾರಣ ಏನು? ಮತ್ತು ನಾವು ಕಟ್ಟುವ ತೆರಿಗೆ ಹಣ ಎಲ್ಲಿ ಹೋಗುತ್ತಿದೆ? ಈ ಎಲ್ಲ ವಿಷಯನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹರಿಯಾಣದ ಬಲ್ಕಿ ಮಜ್ರಾ ಎಂಬ ಚಿಕ್ಕ ಊರಿನಿಂದ ಬಂದ ಹುಡುಗ ಬಾಲ್ಯದಿಂದಲೇ ವಾಯುಪಡೆಗೆ ಸೇರಬೇಕೆನ್ನುವ ಕನಸು. ಅಪ್ಪ ಮತ್ತು ತಾತ ಕೂಡ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದರು. ಹೀಗಾಗಿ ಸಿದ್ಧಾರ್ಥ್ಗೂ ವಾಯುಪಡೆ ಸೇರುವುದೇ ಗುರಿಯಾಗಿತ್ತು. 2025 ಏಪ್ರಿಲ್ 3ರಂದು ಜಾಮ್ನಗರದ ಗುಜರಾತ್ನಲ್ಲಿ ಸಿದ್ಧಾರ್ಥ್ ತರಬೇತಿ ಹಾರಾಟದಲ್ಲಿ ಭಾಗವಹಿಸಿದ್ದನು. ಜಾಗ್ವಾರ್ ಒಂದು ಹಳೆಯ ಮಾದರಿಯ ಯುದ್ಧ ವಿಮಾನ. ಇದು 1980ರಿಂದ ಬಳಕೆಯಲ್ಲಿದೆ. 45 ವರ್ಷಗಳಿಂದ ಬಳಕೆಯಲ್ಲಿರುವ ಈ ಯುದ್ಧ ವಿಮಾನದ ಹಾರಾಟದ ಸಮಯದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದು, ಏಪ್ರಿಲ್ 3ರಂದು ವಿಮಾನ ದುರಂತಕ್ಕೊಳಗಾಯಿತು. ಹೀಗಾಗಿ ಸಿದ್ಧಾರ್ಥ್ ಅವರು ಸ್ಥಳದಲ್ಲೇ ಹುತಾತ್ಮರಾದರು ಮತ್ತು ಅವರ ಜೊತೆ ಇದ್ದ ಮತ್ತೋರ್ವ ಸೇನಾ ಸಿಬ್ಬಂದಿ ಪ್ಯಾರಾಶೂಟ್ ಬಳಸಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ತಿಂಗಳಲ್ಲಿ ಇದು ಎರಡನೇ ಯುದ್ಧ ವಿಮಾನ ಅಪಘಾತ. ಆದರೆ ಇದಕ್ಕೆ ನಮಗೆ ಸಿಗುವ ಪ್ರತಿಘಟನೆಯ ನಂತರ ಉತ್ತರ ತನಿಖೆ ನಡೆಯುತ್ತಿದೆ. ಆದರೆ ಪ್ರತಿಫಲ ಎಲ್ಲಿದೆ? ಪ್ರತಿ ತಿಂಗಳು ನಾವು ಪಾವತಿಸುವ ತೆರಿಗೆ ಅದು ಶಾಲೆಗಳಿಗೂ ಆಸ್ಪತ್ರೆಗೂ ಹಾಗೂ ದೇಶದ ಪ್ರಗತಿಗೂ ಹೌದು. ಆದರೆ ದೇಶದ ರಕ್ಷಣೆ ಮಾಡುವ ಸೇನೆಗೂ ಹೋಗಬೇಕಲ್ಲವೇ? ಆದರೆ ಯೋಧನ ಸುರಕ್ಷೆಗೆ ಎಷ್ಟು ಮೀಸಲಾಗಿದೆ? ಇದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. 2024-2025ನೇ ಸಾಲಿನಲ್ಲಿ ನಮ್ಮ ಭಾರತವು ತನ್ನ ರಕ್ಷಣಾ ಬಜೆಟ್ನ ಒಟ್ಟು 6.2 ಲಕ್ಷ ಕೋಟಿಗಳನ್ನು ಮೀಸಲಿಟ್ಟಿದೆ. ಇದು ಒಟ್ಟು ಕೇಂದ್ರ ಬಜೆಟ್ನ 13%ರಷ್ಟಿನ ಆಸುಪಾಸಿನಲ್ಲಿದೆ. ಭಾರತ USA ಮತ್ತು ಚೀನಾ ನಂತರದ ವಿಶ್ವದಲ್ಲೇ ಮೂರನೇ ಅತಿದೊಡ್ಡ ಬಜೆಟ್ ಅನ್ನು ರಕ್ಷಣಾ ವ್ಯವಸ್ಥೆಗೆ ಮೀಸಲಿಡುವ ದೇಶವಾಗಿದೆ. ಹೀಗಾದ್ರೆ ಆ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಇದರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೇನೆಯ ಸಿಬ್ಬಂದಿಗೆ ವೇತನ, ನಿವೃತ್ತ ಯೋಧರಿಗೆ ಪಿಂಚಣಿ, ಇದಕ್ಕೆ ಸುಮಾರು 50% ಅಥವಾ ಕೇಂದ್ರ ಬಜೆಟ್ನ ಅರ್ಧಕ್ಕಿಂತ ಹೆಚ್ಚು ಖಾಲಿಯಾಗುತ್ತದೆ. ಮತ್ತು ಇನ್ನುಳಿದ ಅರ್ಧ ಬಜೆಟ್ನಲ್ಲಿ 20% ರಕ್ಷಣಾ ಸೇವೆಗಳ ನಿರ್ವಹಣೆ, ಅಂದರೆ ಆಹಾರ, ತೈಲ, ವಾಹನಗಳು, ಶಿಬಿರಗಳ ನಿರ್ವಹಣೆ ಮತ್ತು ತರಬೇತಿಗೆ ವೆಚ್ಚವಾಗುತ್ತದೆ. ಇನ್ನುಳಿದ ಬಜೆಟ್ನಲ್ಲಿ 25% ಹೊಸ ಉಪಕರಣಗಳ ಖರೀದಿ ಮತ್ತು ನವೀಕರಣಕ್ಕೆ ಬಳಸಲಾಗುತ್ತದೆ. ಅಂದರೆ ಹೊಸ ಯುದ್ಧ ವಿಮಾನಗಳು, ಯುದ್ಧ ಟ್ಯಾಂಕರ್ಗಳು, ಶಸ್ತ್ರಾಸ್ತ್ರಗಳು, ತಂತ್ರಜ್ಞಾನಗಳ ನವೀಕರಣಕ್ಕೆ ಬಳಸಲಾಗುತ್ತದೆ. ಆದರೆ ಇಲ್ಲಿ ಅಗತ್ಯ ವಸ್ತುಗಳ ಅನೇಕ ವಿಳಂಬವಾಗುತ್ತದೆ ಮತ್ತು ಕೆಲವು ಉಪಕರಣಗಳನ್ನು ವಿದೇಶದಿಂದ ಖರೀದಿ ಮಾಡಲಾಗುತ್ತದೆ ಮತ್ತು ಇದರಲ್ಲಿ ಬ್ರೋಕರ್ಗಳ ಮಧ್ಯಸ್ಥಿಕೆ ಮತ್ತು ಅಪ್ರಾಮಾಣಿಕ ವ್ಯವಹಾರಗಳು ನಡೆಯುತ್ತವೆ.
ಇನ್ನು ಕೊನೆಯದಾಗಿ ಉಳಿದ 5%ರಷ್ಟನ್ನು 5,000ಕ್ಕೂ ಹೆಚ್ಚು ವಿಜ್ಞಾನಿಗಳು ಮತ್ತು 50ಕ್ಕೂ ಹೆಚ್ಚು ಪ್ರಯೋಗಶಾಲೆಗಳನ್ನು ಹೊಂದಿರುವ ಅಡ್ವಾನ್ಸ್ ಶಸ್ತ್ರಾಸ್ತ್ರ, missile, drone, radar, electronic, biotic ಉಪಕರಣಗಳನ್ನ ವಿನ್ಯಾಸ ಮಾಡುವ ಸಂಸ್ಥೆಯಾದ DRDO ರಕ್ಷಣಾ ಸಂಶೋಧನಾ ಸಂಸ್ಥೆಗೆ ಹಾಗೂ HAL Hindustan Aeronautics Limited ಈ ಸಂಸ್ಥೆಯು ಯುದ್ಧ ವಿಮಾನಗಳನ್ನು ಹಾಗೂ ಹೆಲಿಕಾಪ್ಟರ್, ಇಂಜಿನ್, ಸ್ಪೇರ್ ಪಾರ್ಟ್ಸ್ಗಳನ್ನು ತಯಾರಿಸುವಿಕೆಗೆ ಹಾಗೂ BEL ಭಾರತದ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಇದು ಒಂದು ಸರ್ಕಾರಿ ಸಂಸ್ಥೆ. ಈ ಸಂಸ್ಥೆಯು 1954ರಲ್ಲಿ ಸ್ಥಾಪನೆಗೊಂಡು ಭಾರತೀಯ ಸೇನೆಗೆ ಎಲೆಕ್ಟ್ರಾನಿಕ್ ಸಾಧನಗಳನ್ನು ನಿರ್ಮಾಣ ಮಾಡುತ್ತದೆ. ಹೀಗೆ ಇನ್ನು ಮುಂತಾದ ರಕ್ಷಣಾ ಸಂಸ್ಥೆಗಳಿಗೆ 5% ಬಜೆಟ್ ಅನ್ನು ಬಳಸಲಾಗುತ್ತದೆ. ಹಾಗಿದ್ರೆ ಅವರು ಇಷ್ಟೆಲ್ಲ ಖರ್ಚು ಮಾಡಿದ್ರು ಸದ್ಯ ಯುದ್ಧ ವಿಮಾನಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ 1980ರಿಂದ ಜಾಗ್ವಾರ್, 1960ರಿಂದ ಮಿಗ್-21ರಂತ ಮುಂತಾದ 40ರಿಂದ 65 ವರ್ಷಗಳ ಹಳೆಯ ವಿಮಾನಗಳು ಇಂದಿಗೂ ಬಳಸಲಾಗುತ್ತದೆ. ಹೊಸ ವಿಮಾನಗಳ ಖರೀದಿ ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು HALನಿಂದ ಉತ್ಪಾದನೆಯಾಗುವ ತೇಜಸ್ ಹಾರಾಟ ಆರಂಭಿಸಿದ್ದರೂ ಇದು ಬಹಳ ನಿಧಾನವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನಿರ್ವಹಣೆಗೆ ಅಗತ್ಯವಿರುವ ಮುಖ್ಯ ಪೂರಕ ಭಾಗಗಳು ಮತ್ತು ಇಂಜಿನ್ಗಳು ತಾಂತ್ರಿಕ ಉನ್ನತೀಕರಣಕ್ಕೆ ತಂತ್ರಜ್ಞಾನದ ಅಲಭ್ಯತೆ ಇರುವುದರಿಂದ ಅಪಘಾತಗಳು ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಹಾಗಾದ್ರೆ ಈಗ ಯೋಧರು ಅಪಾಯದಲ್ಲಿ ಇರೋಕೆ ಪ್ರಮುಖ ಕಾರಣ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಮೊದಲಿಗೆ ಹಳೆಯ ತಂತ್ರಜ್ಞಾನದ ಕಾರಣ, ಎರಡನೇದಾಗಿ ಸುರಕ್ಷತಾ ಪುನರ್ ಪರಿಶೀಲನೆಯಲ್ಲಿ ಸರಿಯಾಗಿ ಸಮಯ ತೆಗೆದುಕೊಂಡು ಪರಿಶೀಲನೆ ಮಾಡದೇ ಇರೋದು, ಇನ್ನು ಮೂರನೇದಾಗಿ ಅಧಿಕಾರಿಗಳ ನಡುವಿನ ರಾಜಕೀಯ ಮತ್ತು ಲಾಭದ ಲೆಕ್ಕಾಚಾರ. ಇಲ್ಲಿ ರಾಜಕೀಯ ಮತ್ತು ಲಾಭದ ಲೆಕ್ಕಾಚಾರ ಕಾರಣವನ್ನು ಹುಡುಕಿದ್ರೆ ನಮ್ಮ ದೇಶದಲ್ಲಿ ಅಥವಾ ಬೇರೆ ದೇಶದಲ್ಲಾಗಲಿ ಹಾಗೂ ಇಡೀ ವಿಶ್ವ ಅಂತಾನೆ ತಗೊಂಡ್ರು ಎಲ್ಲ ವಿಷಯದಲ್ಲೂ ಪ್ರಾರಂಭ ಮತ್ತು ಅಂತ್ಯದ ಮುಂಚೆ ರಾಜಕೀಯ ಇದ್ದೇ ಇರುತ್ತೆ. ಯಾಕಂದ್ರೆ ಯುದ್ಧ ವಿಮಾನದಿಂದ ಟ್ಯಾಂಕ್, ಡ್ರೋನ್ಗಳವರೆಗೆ ಏನೇ ಖರೀದಿಯಾಗಬೇಕಂದ್ರೂ ಅದು ಯೋಧನ ಅಗತ್ಯತೆಗೆ ಅನುಗುಣವಾಗೋದು ಕಷ್ಟಾನೇ ಸರಿ. ಅಲ್ಲಿ ಯಾರು ಲಾಬಿಂಗ್ ಮಾಡ್ತಾರೆ, ಅಥವಾ ಅಧಿಕಾರಿಗೆ ಯಾರು ಕಮಿಷನ್ ಕೊಡ್ತಾರೆ, ಅಥವಾ ಯಾವ ಮಿನಿಸ್ಟರ್ನ ಮೂಲಕ ನಡೆಯುತ್ತೆ ಹಾಗೂ ದೇಶಗಳ ನಡುವಿನ ರಾಜತಾಂತ್ರಿಕ ನೀತಿಗಳು ಹೇಗಿದೆ ಎಂಬುದರ ಮೇಲೆ ನಿರ್ಧಾರವಾಗುತ್ತದೆ. ಇಲ್ಲಿ ಯೋಧನ ರಕ್ಷಣೆಗೆ ಯಂತ್ರೋಪಕರಣ ಬೇಕು ಅಂತ ತೀರ್ಮಾನ ಆಗೋಕ್ಕಿಂತ ಇಲ್ಲಿ ವೈಯಕ್ತಿಕ ಲಾಭವೇ ಮುಖ್ಯವಾದಂತೆ ಕಾಣುತ್ತದೆ. ಈ ಎಲ್ಲ ಕಾರಣಕ್ಕೆ ಒಂದು ಪ್ರಾಜೆಕ್ಟ್ಗೆ ಸರ್ಕಾರಿ ಸಂಸ್ಥೆಗಳು ತೆಗೆದುಕೊಳ್ಳುವ ಸಮಯದ ವಿಚಾರವನ್ನ ನೋಡೋದಾದರೆ DRDO HAL project 5 ವರ್ಷಗಳಲ್ಲಿ ಮುಗಿಯಬೇಕಾಗಿದ್ದು 10 ವರ್ಷಕ್ಕೆ ಮುಗಿಯುತ್ತೆ. ಇದಕ್ಕೆ ಕಾರಣ ಇವರಿಗೆ ಇಲ್ಲಿ ಪ್ರಾಜೆಕ್ಟ್ ಬೇಗ ಮುಗಿಸೋದು ಮುಖ್ಯ ಇರಲ್ಲ, ಮುಂದಿನ ಪ್ರಾಜೆಕ್ಟ್ನ ಉದ್ಘಾಟನೆ ಮುಖ್ಯ ಇರುವಂತೆ ಕಾಣುತ್ತದೆ. ಇವರಿಗೆ ಒಂದು ಪ್ರಾಜೆಕ್ಟ್ ಲೆಕ್ಕ ಇರಲ್ಲ, ಇವರಿಗೆ ರಿಬ್ಬನ್ ಕಟ್ ಮತ್ತು ಫೋಟೋಜೆನಿಕ್ ಮೂವ್ಮೆಂಟ್ ಮಾತ್ರ ಮುಖ್ಯವಾಗಿರುತ್ತದೆ. ಸೇವೆಯಲ್ಲಿ ವೀರ ಮರಣವನ್ನಪ್ಪಿದ್ದ ಎಷ್ಟೋ ಯೋಧರ ಅಧಿಕಾರಿಗಳ ಶ್ರದ್ಧಾಂಜಲಿ ಅಂದರೆ ಕೇವಲ ಹೂವನ್ನಿಟ್ಟು ಪ್ರಾರ್ಥಿಸುವುದಲ್ಲ, ಅದು ಒಂದು ಜವಾಬ್ದಾರಿ, ಒಂದು ಶಕ್ತಿ, ಒಂದು ಪ್ರತಿಜ್ಞೆ. ಇನ್ನು ಮುಂದೆ ಯಾವುದೇ ಯೋಧ ಯುದ್ಧವಿಲ್ಲದೆ ದೇಶದಲ್ಲಿ ಸಾಯಬಾರದು. ನಾವು ಕಟ್ಟುವ ತೆರಿಗೆ, ನಾವು ನೀಡುವ ಮತ ಈ ದೇಶದ ಭವಿಷ್ಯ ನಿರ್ಮಿಸುತ್ತದೆ.
ದೇಶದಲ್ಲಿ ಕೆಲವು ಬದಲಾವಣೆ ಮಾಡಲು ಹೆಚ್ಚು ಬಜೆಟ್ ಬೇಕಿಲ್ಲ, ಹೊಣೆಗಾರಿಕೆ ಅಥವಾ ಜವಾಬ್ದಾರಿ ಬೇಕು. ಸಿದ್ಧಾರ್ಥಂತೆ ಇನ್ನೊಬ್ಬ ಶಹೀದನ ಹೆಸರು ಪಟ್ಟಿಗೆ ಸೇರ್ಪಡೆಯಾಗದಂತೆ ಇನ್ನಾದರೂ ನಮ್ಮ ಸುರಕ್ಷತಾ ವ್ಯವಸ್ಥೆ ಬಲಿಷ್ಠಗೊಳ್ಳಬೇಕು. ಯೋಧನ ಪ್ರಾಣಕ್ಕೆ ಬೆಲೆ ಕೊಡಬೇಕು ಎಂಬುದು ಎಲ್ಲ ಭಾರತೀಯರ ಆಶಯವಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Alma News 24.